Hi friends, welcome back to Vani vlogs. Friends, ಬನ್ನಿ ಇವತ್ತು ದೀಪಾವಳಿ ಹಬ್ಬಕ್ಕೆ ನಾವು ದೀಪಗಳನ್ನ, ಕಪ್ಪಾಗಿರೋ ದೀಪಗಳನ್ನ ಯಾವ ರೀತಿ ತೊಳೆಯೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾವು ದೀಪಗಳು ಕಪ್ಪಗಾಗಿದ್ದರೆ ಯಾರು ತೊಳೆಯೋದು, ಈ ದೀಪಗಳನ್ನೆಲ್ಲ ತೊಳೆಯೋದು ಯಾರು ಅಂತ ನಾವು ಬಿಸಾಕ್ಬಿಡ್ತೀವಿ. ಹಾಗಾಗಿ ನೋಡಿ, ಎಷ್ಟು ಕ್ಲೀನಾಗಿ ಒಂದು ಹತ್ತು ನಿಮಿಷದಲ್ಲೇ ಎಷ್ಟು ನೀಟಾಗಿ ತೊಳ್ಕೊಬೋದು ಅಂತ ತೋರಿಸ್ತೀನಿ ಬನ್ನಿ. ಆರಾಮಾಗಿ ಒಂದು ಅರ್ಧ ಗಂಟೆ ನಾವು ನಮ್ಮ ಟೈಮ್ ಸ್ಪೆಂಡ್ ಮಾಡಿದ್ರೆ ನಮಗೆ ಈಸಿಯಾಗಿ ಹೊಸ ದೀಪಗಳು ರೆಡಿ ಆಗಿಬಿಡುತ್ತೆ. ಓಕೆ, ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ವಿಮ್ ಜೆಲ್ ತೊಗೊಂಡಿದ್ದೀನಿ, ವಿಮ್ ಜೆಲ್ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಕಪ್ಪಗಾಗಿರೋ ದೀಪಗಳನ್ನೆಲ್ಲ ನಾವು ನೀಟಾಗಿ ತೊಳ್ಕೊಬೋದು. ಹಾಗೆ ನಾನು ಒಂದು ಟೂತ್ ಬ್ರಷ್ ಕೂಡ ತೊಗೊಂಡಿದ್ದೀನಿ, ಇದು ಹೊಸದು, ದೇವರ ಪಾತ್ರೆ ಎಲ್ಲ ತೊಳಿತೀವಲ್ಲ ಅದು. ಹಾಗೆ ಸ್ಕ್ರಬ್ಬರ್ ಕೂಡ ತೊಗೊಂಡಿದ್ದೀನಿ. ನೋಡಿ, ಈಗ ದೀಪಗಳನ್ನೆಲ್ಲ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ನೀಟಾಗಿ ನಾವು ನೀರಲ್ಲಿ ಬ್ರಷಿಂದ ಉಜ್ಕೋಬೇಕು. ನಾವು ಆದಷ್ಟು ನೀರಲ್ಲಿ ಎಷ್ಟು ಹೋಗುತ್ತೋ ಅಷ್ಟು ಕೊಳೆ ಎಲ್ಲ ಕ್ಲೀನಾಗಿ ತೊಳ್ಕೊಳ್ಳೋಣ. ನೋಡಿ, ಈ ರೀತಿ ಬ್ರಷಿನ ಸಹಾಯದಿಂದ ನೀಟಾಗಿ ನೀರಲ್ಲಿ ಚೆನ್ನಾಗಿ ಉಜ್ಕೊಂಡು ತೊಳ್ಕೊಬೇಕು ಫ್ರೆಂಡ್ಸ್. ಮನೆಯಲ್ಲಿ ಈ ಥರ ನಾವು ದೀಪಗಳನ್ನೆಲ್ಲ ಜಾಸ್ತಿ ಕಪ್ಪಾಗಿದೆ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ನಮಗೆ ಹೊಸ ದೀಪಗಳು ರೆಡಿಯಾಗುತ್ತೆ. ಹೊರಗಡೆ ಇಷ್ಟು ದೀಪಗಳು ತರಬೇಕು ಅಂದರೆ ಎಷ್ಟಾಗುತ್ತೆ ಅಲ್ವಾ? ನೋಡಿ, ಎಷ್ಟು ಕ್ಲೀನಾಗಿ ರೆಡಿಯಾಗಿದೆ. ನೀರಲ್ಲಿ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ನಾನು ಮತ್ತೆ ಇದನ್ನು ವಾಶ್ ಮಾಡೋಕ್ಕೆ ಸ್ವಲ್ಪ ವಿಮ್ ಜೆಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನು ಬೇಕಿಂಗ್ ಸೋಡಾ, ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ದೀಪದಲ್ಲಿ ಏನಾದರೂ ಎಣ್ಣೆ ಜಿಡ್ಡು ಮತ್ತು ಒಳಗಡೆ ಇನ್ನೂ ಸ್ವಲ್ಪ ಏನಾದರೂ ಕಲೆಗಳೆಲ್ಲ ಹೋಗಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಬನ್ನಿ ಈಗ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಬರೋಣ. ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜಿದ್ರಾಯ್ತು ಫ್ರೆಂಡ್ಸ್, ಎಲ್ಲ ನೀಟಾಗಿ ಹೊರಟೋಗುತ್ತೆ. ನೋಡಿ, ಈಗ ನಾನು ರೆಡಿ ಮಾಡಿಟ್ಕೊಂಡಿರೋ ಅಂಥ ಲಿಕ್ವಿಡನ್ನು ಎಲ್ಲ ದೀಪಗಳಲ್ಲೂ ಹಾಕೋತಾ ಇದ್ದೀನಿ. ಯಾಕಂದರೆ ಎಲ್ಲ ದೀಪದಲ್ಲೂ ಹಾಕಿದ್ರೆ ಸ್ವಲ್ಪ ಬೇಗ ನೆನ್ಕೊಂಡು ಕ್ಲಿಯರ್ ಆಗುತ್ತೆ. ಈಗ ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜಿದ ತಕ್ಷಣ ನಮಗೆ ಎಲ್ಲ ಕ್ಲೀನಾಗಿ ರೆಡಿಯಾಗುತ್ತೆ ದೀಪಗಳು. ನಮಗೆ ಆಚೆಯಿಂದ ತರೋದಕ್ಕೆ ಈಗ ಇಷ್ಟು ದೀಪ ತೊಗೊಂಬರ್ಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಮೇಲೇ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಇರೋವಂಥ ದೀಪಗಳನ್ನ ನಾವು ರೆಡಿ ಮಾಡ್ಕೋಬೇಕು, ಯಾವುದೂ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಈಗ ಎಲ್ಲ ದೀಪಗಳನ್ನು ನಾನು ಕ್ಲೀನಾಗಿ ಉಜ್ಕೋತಾ ಇದ್ದೀನಿ.
ಮನೇಲೇ ಸಿಗೋವಂಥ ಪದಾರ್ಥಗಳಿಂದ ನಾವು ಎಲ್ಲನೂ ಕ್ಲೀನಾಗಿ ತೊಳೆದಿಟ್ಕೋಬೇಕಾಗತ್ತೆ. ಯಾಕೆಂದರೆ ಈಗ ಮನೇಲಿ ನಮಗೆ ನಿಂಬೆಹಣ್ಣು ಕೂಡ ಇರುತ್ತೆ, ಬೇಕಿಂಗ್ ಸೋಡಾ ಇರುತ್ತೆ, ವಿಮ್ ಜೆಲ್ ಕೂಡ ಇರುತ್ತೆ. ಎಲ್ಲ ಹಾಕ್ಕೊಂಡು ತೊಳೆದ್ರೆ ನಮಗೆ ಈಗ ದೀಪಾವಳಿ ಹಬ್ಬಕ್ಕೆ ಹೊಸ ದೀಪಗಳೇ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಒಂದು ಹತ್ತು ನಿಮಿಷ ಈಗ ಬಿಟ್ಬಿಡೋಣ. ಬನ್ನಿ, ಈಗ ದೀಪಗಳೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಳ್ಳೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸ್ವಲ್ಪ ನಾವು ಪ್ರೆಸ್ ಮಾಡಿ ಎಲ್ಲ ವಾಶ್ ಮಾಡಿಕೊಂಡ್ರೆ ನೀಟಾಗಿ ಹೊಸ ದೀಪಗಳಾಗ್ಬಿಡುತ್ತೆ. ಅಯ್ಯೋ, ಇಷ್ಟು ಕಪ್ಪಾಗಿದೆ, ಯಾರು ಇದೆಲ್ಲ ತೊಳೆಯೋರು ಅಂತ ನೀವು ಬಿಸಾಡಬಾರ್ದು. ಯಾಕಂದರೆ ಒಂದೊಂದು ವಸ್ತುಗೂ ಬೆಲೆ ಕೊಟ್ಟು ತಂದಿರ್ತೀವಿ, ದುಡ್ಡು ಕೊಟ್ಟು ತಂದಿರ್ತೀವಿ. ಅದರ ಬೆಲೆ ಎಷ್ಟು ಕಷ್ಟಪಟ್ಟು ದುಡಿಯೋರಿಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ರೆಡಿಯಾಗಿದೆ. ಸ್ವಲ್ಪ ನಾವು ಹೆಣ್ಮಕ್ಳು ಶ್ರಮವಹಿಸಿ ಕೆಲಸ ಮಾಡಿದ್ರೆ ಮನೇಲಿ ನಾವೇ ತುಂಬ ಸೇವಿಂಗ್ಸ್ ಮಾಡ್ಕೋಬೋದು. ನೋಡಿ, ಇಷ್ಟು ದೀಪಗಳು ಹೊರಗಡೆಯಿಂದ ಇವಾಗ ತರಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೋಡಿ, ಆರಾಮಾಗಿ ನಾವು ಮನೇಲೇ ಸಿಗೋವಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ಎಷ್ಟು ನೀಟಾಗಿ ತೊಳೆದು ರೆಡಿ ಮಾಡ್ಕೋಬೋದು. ಫ್ರೆಂಡ್ಸ್, ನಾನು ಮಾಡ್ತಾ ಇರೋ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ, ಬನ್ನಿ ಈಗ ನಾವು ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ದೀಪಗಳನ್ನೆಲ್ಲ ಒರೆಸಿ ಎತ್ತಿಟ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಒರೆಸಿ ಎತ್ತಿಟ್ಕೊಳ್ಳೋಣ. ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ಒಣಗಿಸಿದ್ರು ಕೂಡ ತುಂಬ ಚೆನ್ನಾಗಿ ಒಣಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ನೋಡಿ ಫ್ರೆಂಡ್ಸ್, ಇಷ್ಟು ಕಪ್ಪಾಗಿದ್ದ ದೀಪಗಳು ಎಷ್ಟು ಬೇಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you for watching.